Good morning ಸ್ನೇಹಿತರೆ, ನನ್ನ ಹೆಸರು ರೇಖಾ. ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಮದುವೆ ಮನೆಗಳಲ್ಲಿ ಮಾಡುವಂಥ ಪೈನಾಪಲ್ ಕೇಸರಿ ಬಾತ್ನ ಮನೆಯಲ್ಲಿ ಭಾಳ ಸುಲಭವಾಗಿ ಯಾವ ರೀತಿ ಮಾಡೋದಂತ ಕರೆಕ್ಟಾದ ಅಳತೆಯಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಅದಕ್ಕೆ ಮುಂಚೆ ಯಾರೆಲ್ಲ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕಲ್ಲಿ ನೋಡ್ತಿರೋರೆಲ್ಲ ಫಾಲೋ ಮಾಡಿ. ಈ ಕೇಸರಿ ಬಾತನ್ನು ನಾನು ಬಹಳ ಕರೆಕ್ಟಾದ ಅಳತೆಯಲ್ಲಿ ನಾನು ಈ ಒಂದು ಕೇಸರಿ ಬಾತ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ಅಳತೆಯಲ್ಲಿ ನೀವು ಮಾಡಿದ್ದಾದರೆ ನೀವು ದಿನಗಟ್ಟಲೆ ಇಟ್ಟರೂ ಕೂಡ ಈ ಕೇಸರಿ ಬಾತು ಗಟ್ಟಿಯಾಗಲ್ಲ, ಭಾಳ ರುಚಿಯಾಗಿ ಬರುತ್ತೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈಗ ನಾನು ಮೊದಲಿಗೆ ಒಂದು ಮಧ್ಯಮ ಗಾತ್ರದ ಪೈನಾಪಲ್ ಅಂದರೆ ಅನಾನಸ್ ಹಣ್ಣನ್ನ ತಗೊಂಡು ನಾನು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಎರೆದು ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪೈನಾಪಲ್ನ ತಗೊಂಡಿದ್ದೀನಿ, ಅದರಲ್ಲಿ ನನಗೆ ಅರ್ಧ ಕಪ್ಪು ಬಂದಿದೆ. ಒಂದು ಕಪ್ ಆಗೋಷ್ಟು ರವೆ, ಒಂದು ಕಪ್ ಆಗೋಷ್ಟು ತುಪ್ಪ. ಇಲ್ಲಿ ಸಕ್ಕರೆನ ನಿಮ್ಮ ರುಚಿಗೆ ಅನುಗುಣವಾಗಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನಾನಿಲ್ಲಿ 2.5 ಕಪ್ನ ಅಳತೆ ತೊಗೊಂಡಿದ್ದೀನಿ. ನಾನು ಯಾವ ಕಪ್ಪಲ್ಲಿ ರವೆನ ಅಳತೆ ಮಾಡಿದ್ದೀನಿ ಅದೇ ಕಪ್ಪಲ್ಲಿ ನಾನು ಸಕ್ಕರೆ, ತುಪ್ಪ, ನೀರು ಎಲ್ಲದನ್ನು ಅದೇ ಒಂದು ಕಪ್ಪಲ್ಲಿ ನಾನು ಅಳತೆ ಮಾಡಿದ್ದೀನಿ. ಅದರಲ್ಲಿ 2 ಲವಂಗ, 3 ಏಲಕ್ಕಿಕಾಯಿ, ಸ್ವಲ್ಪ ಗೋಡಂಬಿ ಮತ್ತು ಫುಡ್ ಕಲರ್ ಲೆಮನ್ ಯೆಲ್ಲೋ ಕಲರ್ನ ಬಳಸಿದ್ದೀನಿ. ನೀರನ್ನು ಕೂಡ ಅಷ್ಟೇ 4 ಕಪ್ ನೀರನ್ನ ತೊಗೊಂಡಿದ್ದೀನಿ. ನಾನು 1 ಕಪ್ಪು ರವೆಗೆ 4 ಕಪ್ ನೀರನ್ನ ಬಳಸ್ತಾ ಇದ್ದೀನಿ. ಈ ರೀತಿ ಹಾಕೋದ್ರಿಂದ ನೀರನ್ನ ಇದೊಂದು ಕೇಸರಿ ಬಾತು ಭಾಳ ಸಾಫ್ಟಾಗಿರುತ್ತೆ. ಸಂಜೆ ತನಕ ಇಟ್ಟರೂ ತುಂಬ ಗಟ್ಟಿ ಆಗಲ್ಲ, ಒಣೊಣಗಿದ ಥರ ಆಗಲ್ಲ. ಈಗ ಬಾಣಲಿ ಬಿಸಿ ಇಟ್ಕೊಂಡು ನಾನು ಎತ್ತಿಟ್ಕೊಂಡಿರುವಂಥ ತುಪ್ಪ ಏನಿದೆ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಮನೆಯಲ್ಲೇ ಮಾಡಿದಂಥ ಶುದ್ಧವಾದ ತುಪ್ಪ, ಯಾವುದೇ ರೀತಿ ನಾನು ಡಾಲ್ಡ ಎಲ್ಲ ಬಳಸೋದಿಲ್ಲ ಅಡುಗೆಗೆ. ತುಪ್ಪ ಬಿಸಿ ಆದ ತಕ್ಷಣ ಏಲಕ್ಕಿ, ಲವಂಗ, ಗೋಡಂಬಿನ ಸೇರಿಸ್ಕೊಂಡು ಒಂಬಣ್ಣ ಬರೋ ತನಕ ಹುರ್ಕೊತಾ ಇದ್ದೀನಿ. ಇಲ್ಲಿ ಲವಂಗ ಹಾಕ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ ಕೇಸರಿ ಬಾತ್ಗೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ನಾನು ಲವಂಗನ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಬರುತ್ತೆ ಟೇಸ್ಟು. ಇವಾಗ 1 ಕಪ್ ರವೆ ಏನು ಎತ್ತಿಟ್ಕೊಂಡಿದ್ದೆ ಅದನ್ನು ಕೂಡ ಸೇರಿಸ್ಕೊಂಡು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. 3 ನಿಮಿಷಗಳ ಕಾಲ ಹುರ್ಕೋಬೇಕು. ಉರಿ ಮಾತ್ರ ಪೂರ ಕಮ್ಮಿ ಇರಬೇಕು. ಈ ರೀತಿ ಹುರ್ಕೊಂಡ್ರೆ ಕೇಸರಿ ಬಾತಲ್ಲಿ ಆ ತುಪ್ಪದ ಘಮ ಏನಿದೆ ನೋಡಿ, ಅದು ಸಂಜೆ ತನಕ ನೀವು ಎಷ್ಟು ದಿನ ಇಡ್ತೀರ ಅಷ್ಟು ದಿನದ ತನಕ ಆ ತುಪ್ಪದ ಘಮ ಬರ್ತಾ ಇರುತ್ತೆ ನಮಗೆ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಹುರ್ಕೋಬೇಕಾಗುತ್ತೆ. ಈಗ 3 ನಿಮಿಷಗಳ ಕಾಲ ಹುರ್ಕೊಂಡ ನಂತರ ಕಮ್ಮಿ ಉರಿಲೇ ಹುರ್ಕೋಬೇಕು. ಈಗ ಹುರ್ಕೊಂಡ ನಂತರ ನಾನು ಪೈನಾಪಲ್ ಏನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಈಗ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ 2 ನಿಮಿಷಗಳ ಕಾಲ ಚೆನ್ನಾಗಿ ಮಾಗಿಸ್ಕೋಬೇಕಾಗುತ್ತೆ. ಕೆಲವರು ಪೈನಾಪಲ್ನ ಬೇಯಿಸಿ ಕೂಡ ಹಾಕ್ತಾರೆ, ಖಂಡಿತ ಹಂಗೆ ಮಾಡಬೇಡಿ. ಈ ಥರ ಹಾಕಿ ಅದು ಚೆನ್ನಾಗಿ ಬೇಯ್ಕೊಳ್ಳುತ್ತೆ, ರವೆ ಜೊತೆನೇ ಅದು ಬೇಯ್ಕೊಳ್ಳುತ್ತೆ, ಏನೂ ತೊಂದರೆ ಇಲ್ಲ.
ಈಗ ಕಾಯಿಸಿಟ್ಕೊಂಡಿರೋವಂಥ ನೀರೇನಿತ್ತು ಈ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ಪಿಗೆ ನಾನು 4 ಕಪ್ಪು ನೀರನ್ನ ಹಾಕಿದ್ದೀನಿ 1 ಕಪ್ಪು ರವೆಗೆ. ಕರೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ಈ ರೀತಿ ನೀವು ಸಂಜೆ ಗಂಟ ಇಟ್ಟರೂ ಕೂಡ ಗಟ್ಟಿ ಆಗಲ್ಲ, ಬಹಳ ರುಚಿಯಾಗಿ ಬರುತ್ತೆ. ಸಕ್ಕರೆನ ನಾನು ಈ ನೀರೆಲ್ಲ ಸುಂಡಿದ ನಂತರ ಸೇರಿಸ್ಕೊತೀನಿ, ಮೊದಲೇ ಸಕ್ಕರೆನ ಹಾಕಲ್ಲ. ಯಾಕೆಂದರೆ ರವೆ ಒಂದೊಂದು ಸಲ ಚೆನ್ನಾಗಿ ಅರಳೋದಿಲ್ಲ ರವೆನ, ಇದು ಸಕ್ಕರೆನ ಹಾಕಿದ್ರೆ. ಹಂಗಾಗಿ ನೋಡಿ ಈಗ ಚೆನ್ನಾಗಿ ನೀರೆಲ್ಲ ಸುಂಡಿದೆ. ಈಗ ಸಕ್ಕರೆ ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಈ ತುಪ್ಪ ಎಲ್ಲ ಸೈಡಲ್ಲಿ ಬಿಡ್ತಾ ಬರುತ್ತೆ. ನೋಡಿ, ನಾನು 2.5 ಕಪ್ಪು ಸಕ್ಕರೆನ ತಗೊಂಡಿದ್ದೆ, ಪೂರ 2.5 ಕಪ್ ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ರುಚಿಲಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಆಮೇಲೆ ಫುಡ್ ಕಲರ್ನ ನೆನೆಸಿಟ್ಕೊಂಡಿದ್ದೆ ನೀರಲ್ಲಿ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಕಮ್ಮಿ ಉರಿ ಇಟ್ಟು 5 ನಿಮಿಷಗಳ ಕಾಲ ಬೇಯಿಸ್ಕೊತೀನಿ. ಆವಾಗ ಚೆನ್ನಾಗಿ ಇದು ತುಪ್ಪ ಬಿಡುತ್ತೆ ಸೈಡಲ್ಲೆಲ್ಲ, ಭಾಳ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ತೆಳುವಾಯಿತು ಅಂತ ಏನು ತಲೆ ಕೆಡಿಸ್ಕೋಬೇಡಿ, ಇದು ಚೆನ್ನಾಗಿ ಸಕ್ಕರೆನೆಲ್ಲ ಹೀರ್ಕೊಳ್ಳುತ್ತೆ ಇದು ರವೆ. ಈಗ ನಾನು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡ್ತೀನಿ ಒಂದು 5 ನಿಮಿಷ. 5 ನಿಮಿಷ ಬಿಟ್ಟಿದ್ದೆ. ನೋಡಿ, ಸೈಡಲ್ಲೆಲ್ಲ ಎಷ್ಟು ಚೆನ್ನಾಗಿ ತುಪ್ಪ ಬಿಟ್ಕೊಂಡಿದೆ ಅಂತ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ತೀನಿ. ಹಾಕಿ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ. ನೋಡಿ, ನಾವು ಹಿಂಗೆ ಸೌಟಲ್ಲಿ ಹಿಂಗೆ ತಿರುಗಿಸಿದ್ರೆ ಚೆನ್ನಾಗಿ ಹಿಂಗೆ ತಿರುಗಬೇಕು, ಆವಾಗ ಕೇಸರಿ ಬಾತು ಕರೆಕ್ಟಾಗಿ ಹದವಾಗಿ ಬಂದಿದೆ ಅಂತ ಅರ್ಥ. ಸ್ವಲ್ಪ ಕೂಡ ಬಾಣಲಿಗೆ ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತಾ ಇದೆ ಇದು. ಈಗ ಸ್ಟವ್ನ ಆಫ್ ಮಾಡಿಕೊಂಡು ಸರ್ವ್ ಮಾಡ್ತೀನಿ. ನಾ ಮಾಡಿದಂಥ ಪೈನಾಪಲ್ ಕೇಸರಿ ಬಾತು ಮದುವೆ ಮನೆಗಿಂತನೂ ತುಂಬ ಚೆನ್ನಾಗಿ ಬಂದಿತ್ತು. ಯಾಕೆಂದರೆ ಪಕ್ಕ ನಾನು ಪೂರ ಪ್ಯೂರ್ ತುಪ್ಪದಲ್ಲಿ ಮಾಡಿದ್ದೆ, ಬಹಳ ರುಚಿಯಾಗಿ ಬಂದಿತ್ತು ಸ್ನೇಹಿತರೆ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ.